ನಮ್ಮೂರಿನ ಹಿರಿಯರು, ನಮ್ಮ ಊರನ್ನ ಮುತುವರ್ಜಿ ವಹಿಸುವಂಥವ್ರು ಕೋಟೆಗಳಲ್ಲಿ ನೀರಿನ ಸಂರಕ್ಷಣೆ ಮಾಡೋದಕ್ಕೆ ಕೆರೆ ಕುಂಟೆಗಳನ್ನು ಹಾಕ್ತಾ ಇದ್ರು. ಇಲ್ಲಿ ಕೋಟೆ ಸುತ್ತಮುತ್ತ ಕಂದಕವನ್ನು ತೋಡಿ ಇಲ್ಲೂ ಕೂಡ ನೀರನ್ನು ಬಿಡ್ತಾ ಇದ್ರು, ಯಾರು ಕೋಟೆಗೆ ದಾಳಿ ಮಾಡಬಾರ್ದು ಹಾಗೆ ಹೀಗೆ ಅಂತೇಳಿ. ಇವತ್ತು ಮುದ್ಗಲ್ ಅಂತ ಪ್ರದೇಶದಲ್ಲಿ ಅಯೋಗ್ಯ ರಾಜಕಾರಣಿಗಳು ಮತ್ತು ಜನರು ಕೂಡ ಪ್ರಜ್ಞೆಯನ್ನು ಕಳ್ಕೊಳ್ತಾ ಇರೋದ್ರಿಂದ ಇವತ್ತು ಈ ನೋಡಬೇಕು, ಈ ಕಂದಕ ಒಂದು ನೀರಿನ ಏನು ಸಂಗ್ರಹ ಮಾಡಿಕೊಳ್ಳೋದಕ್ಕೆ ಮತ್ತು ಈ ಬೇಸಿಗೆ ಕಾಲದಲ್ಲಿ ನೀರಿನ ಸಂಗ್ರಹ ಮಾಡ್ಬೋದಾಗಿತ್ತು. ಆದರೆ ನೋಡಿ, ಚರಂಡಿ ನೀರು, ಪ್ಲಾಸ್ಟಿಕ್ಕು ದಂಧೆ ಆಗ್ಬಿಟ್ಟು ಇವ ಜಾಗಗಳಲ್ಲಿ ಅಲ್ಲನ್ನು ಕ್ಲೀನಾಗಿ ಇಟ್ಕೊಳ್ಳೋದು ಮತ್ತು ಅಲ್ಲಿನ ವ್ಯವಸ್ಥೆಯನ್ನು ಸರಿಪಡಿಸಿ ಪ್ರವಾಸಿ ತಾಣಗಳನ್ನು ಮಾಡೋದು ಹೊರದೇಶಗಳಲ್ಲಿ ಕಾಮನ್. ನಮ್ಮಂಥ ದೇಶಗಳಲ್ಲಿ ನೋಡಿ, ಇಲ್ಲಿ ಕೋಟೆ ಇದೆ, ಕೋಟೆಯ ಪಕ್ಕ ಕಂದಕ ಇದೆ. ಈ ಕಂದಕವನ್ನು ಕ್ಲೀನ್ ಮಾಡಿ ನೀರಿನ ಸಂಗ್ರಹ ಆದರೂ ಮಾಡ್ಕೋಬೋದಾಗಿತ್ತು. ಆದರೆ ಈ ಕಂದಕಕ್ಕೆ ಕೊಳಚೆ ನೀರನ್ನು ಬಿಟ್ಟು ಪ್ಲಾಸ್ಟಿಕ್ಕು, ಬಾಟ್ಲು, ಚಪ್ಪಲಿ ಎಲ್ಲವನ್ನ ಎಸೆದು ಗಲೀಜನ್ನು ಮಾಡಿದ್ದಾರೆ. ಈ ಕೋಟೆ ಮತ್ತು ಕಂದಕವನ್ನು ನಿರ್ಮಾಣ ಮಾಡಿರೋಂಥ ಏನಾದರೂ ರಾಜ ಇವತ್ತು ಬದುಕಿದಿದ್ರೆ ಸತ್ತೋಗ್ಬಿಡ್ತಾ ಇದ್ದ ಅನ್ಸುತ್ತೆ ಇದನ್ನೆಲ್ಲ ನೋಡಿ. ಹಾಗಾಗಿ ಇಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ಕೊಂಡಿರೋರು ಯಾರು? ನಮ್ಮೂರಿನ ಜನತೆ ಮತ್ತು ನಮ್ಮೂರಿನ ಭ್ರಷ್ಟ ರಾಜಕಾರಣಿಗಳು ಮತ್ತು ಅಯೋಗ್ಯ ಜನರೇ ಈ ವ್ಯವಸ್ಥೆಗೆ ನೇರವಾಗಿ ಕಾರಣ. ಈ ಕಂದಕದಲ್ಲಿ ಉತ್ತಮವಾಗಿ ನೀರನ್ನು ಸಂಗ್ರಹಿಸುವಂತ ವ್ಯವಸ್ಥೆಯನ್ನ ಮಾಡ್ಬೋದಾಗಿತ್ತು.
ಸೈಡ್ ಬರ್ರಿ.
ಇಲ್ಲಿ ಬೇಸಿಗೆ ಕಾಲದಲ್ಲಿ ನೀರು ಕೂಡ ಇರೋ ರೀತಿ ಮಾಡ್ಬೋದಾಗಿತ್ತು. ಆದರೆ ಇವತ್ತು ಕೊಳಚೆ ನೀರಾಗಿ ಮಾರ್ಪಾಟಾಗಿ ರೋಗ ರುಜಿನಗಳು ಮತ್ತು ಅನೇಕ ಕಾಯಿಲೆಗಳಿಗೆ ಮಾರ್ಪಾಟಾಗ್ತಾ ಇದೆ. ನೋಡಿ ಕೋಟೆ, ನೋಡಿ ಕೋಟೆ ಕೂಡ ಪಾಳು ಬಿದ್ದೋಗಿದೆ. ಇತಿಹಾಸದ ಕುರುಹುಗಳನ್ನ ಅರಿಯದಂಥ ಜನ ಇವತ್ತು ಆಡಳಿತಾಧಿಕಾರಿಗಳು ಅಷ್ಟೇ, ಭ್ರಷ್ಟ ರಾಜಕಾರಣಿಗಳು ಅಷ್ಟೇ, ಲೂಟಿ ಹೊಡ್ಕೊಂಡು ಮನೇಲಿ ಕೂರುವಂಥ ವ್ಯವಸ್ಥೆ ಇರೋದ್ರಿಂದ ಇಂಥ ದುರ್ವ್ಯವಸ್ಥೆ ಬಂದಿದೆ. ಇಂಥದ್ನೆಲ್ಲ ಬದಲಾವಣೆ ಮಾಡೋದಕ್ಕೆ ನಾವು ನೀವು ಶ್ರಮಿಸಬೇಕು. ಎಲ್ರಿಗೂ ನಮಸ್ಕಾರ. ನಾನು ಜ್ಞಾನಸಿದ್ದು ಸ್ವಾಮಿ. ಎಷ್ಟು ನಿಮಿಷ ಬಂತು?
ಬೆಂಬಲಿಸಿ. ರಾಯಚೂರು ಲೋಕಸಭಾ ಕ್ಷೇತ್ರ ಬಸವಪ್ರಭು ಮೇಘ ಅವರಿಗೆ ನಿಮ್ಮ ಮತ, ರಾಯಚೂರು ಜನರಿಗೆ ಹಿತ. ಕ್ರಮ ಸಂಖ್ಯೆ 4 ಟಾರ್ಚ್ ಗುರುತು. ಕ್ರಮ ಸಂಖ್ಯೆ 4 ಟಾರ್ಚ್ ಗುರುತು. ಸ್ವಚ್ಛ, ಪ್ರಾಮಾಣಿಕ, ಜನಪರ ರಾಜಕಾರಣಕ್ಕಾಗಿ ಕೆಆರ್ಎಸ್ ಪಕ್ಷವನ್ನು ಬೆಂಬಲಿಸಿ. ಸ್ವಚ್ಛ, ಪ್ರಾಮಾಣಿಕ, ಜನಪರ ರಾಜಕಾರಣಕ್ಕಾಗಿ ಕೆಆರ್ಎಸ್ ಪಕ್ಷವನ್ನು ಬೆಂಬಲಿಸಿ. ಕ್ರಮ ಸಂಖ್ಯೆ 4 ಟಾರ್ಚ್ ಗುರುತು. ಕ್ರಮ ಸಂಖ್ಯೆ 4 ಮಾಡುವ ಏಕೈಕ ಪಕ್ಷ ಅಂದರೆ ಅದು
ಕೋಟೆ ಬಾಗಿಲು ಸರ್.
ಹೋಗಿ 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 ಅಪ್ಪಾಜಿ, ಹೋಗ್ತಾ ಇರಿ, ಮೂವ್ ಆಗಿ.
ಕೆಆರ್ಎಸ್ ಪಕ್ಷ. ಕೆಆರ್ಎಸ್ ಪಕ್ಷಕ್ಕೆ ನಿಮ್ಮ ಬೆಂಬಲವಿರಲಿ ಹಾಗೂ ನಿಮ್ಮ ಮತ ಕೆಆರ್ಎಸ್ ಪಕ್ಷಕ್ಕೆ. ಕೆಆರ್ಎಸ್ ಪಕ್ಷಕ್ಕೆ ನಿಮ್ಮ ಮತವನ್ನು ಚಲಾಯಿಸಿ.
ಅಪ್ಪಾಜಿ ಹೋಗಕ್ಕಾಗತ್ತಾ?
ಸ್ಲೋ ಮಾಡಿ, ಸ್ಲೋ ಮಾಡಿ ಇಲ್ಲಿ.
ಹೋಗಕ್ಕಾಗಲ್ಲ.
ಹೋಗುತ್ತೆ ಸರ್.
ಸ್ವಚ್ಛ, ಪ್ರಾಮಾಣಿಕ, ಪ್ರಾದೇಶಿಕ.
ಕನೆಕ್ಷನ್ ಕೊಟ್ಟಿದ್ದಾರೆ. ಮೊದಲು ಕ್ಲೀನ್ ನೀರು ಇತ್ತು ಅದು ಕೋಟೆಯನ್ನು.
ಕೋಟೆ.
ಪುರಸಭೆ ಆಡಳಿತಾಧಿಕಾರಿ.
ಸರ್, ಎಲ್ಲ ಬಿಟ್ಟಿದ್ವಿ ಸರ್. ಕ್ಲೀನ್ ಮಾಡಕ್ಕೆ ಅದೇ ಒಂದು ದಿನ ಕ್ಲೀನ್ ಮಾಡಿದಂಗೆ ಮಾಡಿದ್ರು. ಯಾವಾಗ ಮೊಹರಂ ಬರುತ್ತೆ, ಮೊಹರಂ ಬಂದಾಗ ಅದಷ್ಟೇ ಕ್ಲೀನ್ ಮಾಡ್ತಾರೆ. ಮೊಹರಂ ಇಲ್ಲಿ ದೊಡ್ಡ ದೊಡ್ಡ ಪ್ರಕಾರದ.